ಹಾಯ್ ಹೆಲೋ ಎಲ್ಲರಿಗೂ ನಮಸ್ತೆ. Adishesha Prep Guide YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ, ಅದು ಸಾಹಿತ್ಯ ಚರಿತ್ರೆಗೆ ಸಂಬಂಧಪಟ್ಟಂತೆ ಕೆಲವೊಂದು ಬಹು ಆಯ್ಕೆಯ ಪ್ರಶ್ನೆಗಳನ್ನ ಬಿಡಿಸ್ತಾ ಹೋಗೋಣ. ಇವುಗಳು ಬಹಳ ಇಂಪಾರ್ಟೆಂಟ್ ಅಂತ ಹೇಳ್ಬೋದು, ಸಂಭವನೀಯ ಪ್ರಶ್ನೆಗಳಾಗಿವೆ. ಸೊ ಬನ್ನಿ ಮೊದಲ ಪ್ರಶ್ನೆಯನ್ನ ಗಮನಿಸಿ. ಕನ್ನಡ ಸಾಹಿತ್ಯವನ್ನ ಪೂರ್ವದ ಕನ್ನಡ, ಹಳೆಗನ್ನಡ, ಹೊಸಗನ್ನಡ ಎಂದು ವಿಭಾಗ ಮಾಡಿದವರು ಯಾರು? Options B L Rice, E P Rice, R F Kittel, B M Shri. ಇಲ್ಲಿ ಏನ್ ಕೇಳ್ತಿದ್ದಾರೆ ಅಂದ್ರೆ, ಅವರು ಕನ್ನಡ ಸಾಹಿತ್ಯವನ್ನ ಪೂರ್ವದ ಕನ್ನಡ, ಹಳೆಗನ್ನಡ, ಹೊಸಗನ್ನಡ ಅಂತ ಯಾರು ವಿಭಾಗ ಮಾಡಿದ್ದಾರೆ ಅಂತ ಕೇಳಿದ್ದಾರೆ. ಇಲ್ಲಿ ಯಾರು ವಿಭಾಗ ಮಾಡ್ತಾರೆ ಅಂದ್ರೆ ಇವುಗಳನ್ನ BL rice ಅವರು. ಮುಂದಿನ ಪ್ರಶ್ನೆ, ಪೆತ್ತ ಜಯನ್ ಎಂಬ ಅರಿಸಮಾಸ ಹಾಗೂ ಪೊಗಳೆ ಪಟ್ಟನ್ ಎಂಬ ಕರ್ಮಣಿ ಪ್ರಯೋಗ ಕಂಡು ಬರುವಂತ ಶಾಸನ ಯಾವುದು? ಆಪ್ಷನ್ಸ್ ಹಲ್ಮಿಡಿ ಶಾಸನ, ಬಾದಾಮಿ ಶಾಸನ, ಮಸ್ಕಿ ಶಾಸನ, ಆತಕೂರು ಶಾಸನ. ಇಲ್ಲಿ ಪೆತ್ತ ಜಯನ್ ಎಂಬ ಅರಿಸಮಾಸ ಹಾಗೆ ಪೊಗಳೆ ಪಟ್ಟನ್ ಎಂಬ ಕರ್ಮಣಿ ಪ್ರಯೋಗ, ಈ ಎರಡೂ ಶಬ್ದಗಳು ಕಂಡು ಬರುವಂತಹ ಶಾಸನ ಯಾವುದಂದ್ರೆ ಹಲ್ಮಿಡಿ ಶಾಸನದಲ್ಲಿ ಕಂಡುಬರ್ತವೆ. ಮುಂದಿನ ಪ್ರಶ್ನೆ, ಕವಿರಾಜ ಮಾರ್ಗಕ್ಕೆ ಆಕರವಾದ ಕೃತಿ ಯಾವುದು? ಆಪ್ಷನ್ಸ್ ಕಾವ್ಯಾಲಂಕಾರ, ಕಾವ್ಯಾದರ್ಶಿ, ವಕ್ರೋಕ್ತಿ ಜೀವಿತ, ಗತಾ ಸಪ್ತಸತಿ. ಇಲ್ಲಿ ಕವಿರಾಜ ಮಾರ್ಗಕ್ಕೆ ಆಕರವಾದ ಕೃತಿ ಯಾವುದಂದ್ರೆ Kavyadarshi. B option is correct for this question. ಮುಂದಿನ ಪ್ರಶ್ನೆ, ಪರಮ ಶ್ರೀ ವಿಜಯ, ಕವೀಶ್ವರ, ಪಂಡಿತ ಚಂದ್ರಲೋಕಪಾಲರನ್ನ ಕವಿರಾಜ ಮಾರ್ಗಕಾರ ಅಂದ್ರೆ ಶ್ರೀ ವಿಜಯ ಏನಂತ ಕರೆದಿದ್ದಾರೆ? ಆಪ್ಷನ್ಸ್ ಗದ್ಯ ಕವಿಗಳು, ಪುರಾಣ ಕವಿಗಳು, ಪದ್ಯ ಕವಿಗಳು, ಶಾಸನ ಕವಿಗಳು. ಇಲ್ಲಿ ಪರಮ ಶ್ರೀ ವಿಜಯ, ಕವೀಶ್ವರ, ಪಂಡಿತ ಚಂದ್ರಲೋಕಪಾಲರನ್ನ ಕವಿರಾಜ ಮಾರ್ಗಕಾರ ಪದ್ಯ ಕವಿಗಳು ಅಂತ ಕರೆದಿದ್ದಾರೆ. ಮುಂದಿನ ಪ್ರಶ್ನೆ, ಮುನ್ನಿನ ಕಬ್ಬ ಮನೆಲ್ಲ ಮಿಕ್ಕಿ ಮೆಟ್ಟಿದುವು ಸಮಸ್ತ ಭಾರತಮು ಆದಿಪುರಾಣ ಮಹಾಪ್ರಬಂಧಮಂ ಎಂಬ ಉಕ್ತಿ ಇರುವಂತಹ ಕೃತಿ. ಆಪ್ಷನ್ಸ್ ಆದಿಪುರಾಣ, ಗದಾಯುದ್ಧ, ಬೃಹತ್ಕತೆ, ಪಂಪ ಭಾರತ. ಈ ಒಂದು ವಾಕ್ಯ ಏನ್ ಸೆಂಟೆನ್ಸ್ ಇದೆಯಲ್ಲ, ಇದು ಯಾವ ಒಂದು ಕೃತಿಯಲ್ಲಿ ಕಂಡು ಬಂದಿದೆ ಅಂತ ಕೇಳಿದ್ದಾರೆ. ಇದು ಯಾವ ಒಂದು ಕೃತಿಯಲ್ಲಿ ಕಂಡು ಬಂದಿದೆ ಅಂದ್ರೆ ಪಂಪ ಭಾರತ ಕೃತಿಯಲ್ಲಿ. ಮುಂದಿನ ಪ್ರಶ್ನೆ, ದಕ್ಷಿಣ ಭಾರತದಲ್ಲಿ ಪ್ರಾಕೃತ ಭಾಷೆಗೆ ಮನ್ನಣೆ ದೊರೆತಿದ್ದು ಯಾರ ಕಾಲದಲ್ಲಿ? ಆಪ್ಷನ್ಸ್ ಬೌದ್ಧರು, ಜೈನರು, ವೈದಿಕರು, ವೀರಶೈವರು. ದಕ್ಷಿಣ ಭಾರತದಲ್ಲಿ ಪ್ರಾಕೃತ ಭಾಷೆಗೆ ಮನ್ನಣೆ ದೊರೆತದ್ದು ಬೌದ್ಧರ ಕಾಲದಲ್ಲಿ. ದಕ್ಷಿಣ ಭಾರತದಲ್ಲಿ ಪ್ರಾಕೃತ ಭಾಷೆ ಯಾರ ಒಂದು ಕಾಲದಲ್ಲಿ ಮನ್ನಣೆ ಪಡಿತಿದೆ ಅಂದ್ರೆ ಅದು ಬೌದ್ಧರ ಕಾಲದಲ್ಲಿ.
ಮುಂದಿನ ಪ್ರಶ್ನೆ, ದುರ್ವಿನೀತನು ಗಂಗವಂಶದ ದೊರೆ. ದುರ್ವಿನೀತ ಗಂಗವಂಶದ ದೊರೆ. ಈತ ಪೈಶಾಚಿ ಭಾಷೆಯಲ್ಲಿ ಯಾವ ಕೃತಿಯನ್ನ ಬರೀತಾನೆ ಅಂದ್ರೆ ಬೃಹತ್ ಕಥಾ. ಇದನ್ನ ಕನ್ನಡದಲ್ಲಿ ವಡ್ಡಕಥಾ ಅಂತ ಕರೀತಾರೆ. ಕನ್ನಡದಲ್ಲಿ ವಡ್ಡಕಥಾ ಆಗಿದೆ ಎಂದು ಯಾರು ಹೇಳ್ತಾರೆ? ದುರ್ವಿನೀತ ಬರೆದಂತ ಪೈಶಾಚಿ ಭಾಷೆಯಲ್ಲಿ ಬರೆದಂತ ಬೃಹತ್ ಕಥೆ ಕನ್ನಡದಲ್ಲಿ ವಡ್ಡಕಥಾ ಆಗಿದೆ ಅಂತ ಯಾರು ಹೇಳಿದ್ದಾರೆ ಅಂತ ಕ್ವಶನ್. ಇದನ್ನ ಹೇಳಿದವರು ಮೊದಲು ಆಪ್ಷನ್ಸ್ ಅನ್ನ ನೋಡಿ. ಕುವೆಂಪು, ದರಾ ಬೇಂದ್ರೆ, ಮಾಸ್ತಿ, ವಿನಾಯಕ್. ಹೀಗಂತ ಯಾರು ಹೇಳಿದ್ದಾರೆ ಅಂದ್ರೆ ದರಾ ಬೇಂದ್ರೆ ಅವರು, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರು ಪೈಶಾಚಿ ಭಾಷೆಯಲ್ಲಿರುವಂತಹ ಬೃಹತ್ ಕಥೆಯು ಕನ್ನಡದಲ್ಲಿ ವಡ್ಡಕಥಾ ಆಗಿದೆ ಅಂತ ಹೇಳ್ತಾರೆ. ಮುಂದಿನ ಪ್ರಶ್ನೆ, ಕವಿರಾಜ ಮಾರ್ಗವನ್ನ ಚಿತ್ರಕೃತಿ ಏನಂತ? ಕವಿರಾಜ ಮಾರ್ಗವನ್ನ ಚಿತ್ರಕೃತಿ ಎಂದು ವರ್ಣಿಸಿದವರು ಯಾರು? ಆಪ್ಷನ್ಸ್ ಪಂಪ, ರನ್ನ, ದುರ್ಗಸಿಂಹ, ಜನ್ನ. ಇಲ್ಲಿ ಕವಿರಾಜ ಮಾರ್ಗವನ್ನ ಚಿತ್ರಕೃತಿ ಎಂದು ವರ್ಣಿಸಿದವರು ಯಾರೆಂದ್ರೆ ದುರ್ಗಸಿಂಹ. ಮುಂದಿನ ಪ್ರಶ್ನೆ, ಗುಣನಂದಿಯ ಶಿಷ್ಯ ಹಾಗೂ ಮಹಾಕವಿ ಪಂಪನ ಗುರು. ಗುಣನಂದಿಯ ಶಿಷ್ಯ ಹಾಗೆ ಮಹಾಕವಿ ಪಂಪನ ಗುರು ಯಾರಂತ ಕೇಳಿದ್ದಾರೆ. ಇಲ್ಲಿ ಆಪ್ಷನ್ಸ್ ದೇವೇಂದ್ರ, ದೇಪೇಂದ್ರ, ಭಟ್ಟಾಕಳಂಕದೇವ, ಗುಣವರ್ಮ. ಗುಣನಂದಿಯ ಶಿಷ್ಯ ಹಾಗೆ ಮಹಾಕವಿ ಪಂಪನ ಗುರು ಯಾರಂದ್ರೆ ದೇವೇಂದ್ರವರು. ಮುಂದಿನ ಪ್ರಶ್ನೆ, ಕಾವ್ಯಸಾರ ಎಂಬ ಸಂಕಲನ ಗ್ರಂಥ ಬರೆದವರು ಯಾರು? ಕಾವ್ಯಸಾರ ಎಂಬ ಸಂಕಲನ ಗ್ರಂಥ ಬರೆದವರು ಯಾರು? ಆಪ್ಷನ್ಸ್ ಅಭಿನಂದನು, ಅಭಿನವವಾದಿ, ಅಭಿನವವಾದಿ ವಿದ್ಯಾನಂದನು, ಗುಣವರ್ಮನು. ಇಲ್ಲಿ ಕಾವ್ಯಸಾರ ಎಂಬ ಸಂಕಲನ ಗ್ರಂಥ ಯಾರು ಬರೆದಿದ್ದಾರೆ ಅಂದ್ರೆ ಅಭಿನವವಾದಿ ವಿದ್ಯಾನಂದನು. ಮುಂದಿನ ಪ್ರಶ್ನೆ, ಹರಿವಂಶ ಹಾಗೂ ಶೂದ್ರಕ ಎಂಬ ಗ್ರಂಥಗಳನ್ನ ಬರೆದವರು ಯಾರು? ಹರಿವಂಶ ಹಾಗೂ ಶೂದ್ರಕ ಎಂಬ ಗ್ರಂಥಗಳನ್ನ ಯಾರು ಬರೆದಿದ್ದಾರೆ ಅಂತ ಆಪ್ಷನ್ಸ್ ನಾಲ್ಕನೇ ಗುಣವರ್ಮ, ಮೂರನೇ ಗುಣವರ್ಮ, ಎರಡನೇ ಗುಣವರ್ಮ, ಒಂದನೇ ಗುಣವರ್ಮ. ಈ ಎರಡು ಗ್ರಂಥಗಳನ್ನ ಯಾರು ಬರೆದಿದ್ದಾರೆ ಅಂದ್ರೆ ಒಂದನೇ ಗುಣವರ್ಮನು. ಮುಂದಿನ ಪ್ರಶ್ನೆ, ಗಿಡಿ ಗಿಡಿ ಜಂತ್ರಂ ಮಿಳಿ ಮಿಳಿ ನೇತ್ರಂ ಸೊಪ್ಪು ನಾರಾಡಿ ಬಿಡಿ ಎಂಬ ನುಡಿಗಳಿಂದ ಅಲಂಕೃತವಾದಂತಹ ಕೃತಿ ಯಾವುದು? ಆಪ್ಷನ್ಸ್ ಆದಿಪುರಾಣ, ಪಂಪ ಭಾರತ, ಗದಾಯುದ್ಧ, ವಡ್ಡಾರಾಧನೆ. ಇಲ್ಲಿ ಗಿಡಿ ಗಿಡಿ ಜಂತ್ರಂ ಮಿಳಿ ಮಿಳಿ ನೇತ್ರಂ ಸೊಪ್ಪು ನಾರಾಡಿ ಬಿಡಿ ಎಂಬ ನಾಣ್ಣುಡಿಗಳಿಂದ ಅಲಂಕೃತವಾದ ಕೃತಿ ಯಾವುದೆಂದ್ರೆ ವಡ್ಡಾರಾಧನೆ. ಮುಂದಿನ ಪ್ರಶ್ನೆ, ಸಲ್ಲೇಖನ ವ್ರತದಿಂದ ಸಮಾಧಿ ಮರಣವನ್ನ ಪಡೆಯುವವರಲ್ಲಿ ವೈರಾಗ್ಯವನ್ನ ಪ್ರಚೋದಿಸಲು ವಡ್ಡಾರಾಧನೆಯ ಕಥೆಗಳು ಉಪಯುಕ್ತವಾಗಿವೆ ಎಂದವರು ಯಾರು? ಆಪ್ಷನ್ಸ್ ಪಂಪ, ರನ್ನ, ರಂಶ್ರೀ ಮುಗುಳಿ ಹಾಗೆ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ಸಲ್ಲೇಖನ ವ್ರತದಿಂದ ಸಮಾಧಿ ಮರಣವನ್ನ ಪಡೆಯುವವರಲ್ಲಿ ವೈರಾಗ್ಯವನ್ನ ಪ್ರಚೋದಿಸಲು ವಡ್ಡಾರಾಧನೆಯ ಕಥೆಗಳು ಉಪಯುಕ್ತವಾಗಿವೆ ಎಂದವರು ರಂಶ್ರೀ ಮುಗುಳಿಯವರು. ಮುಂದಿನ ಪ್ರಶ್ನೆ, ಹಳೆಗನ್ನಡದಲ್ಲಿ ಬರುವ ಗಂತಶಾಳಿ, ಹಳೆಗನ್ನಡದಲ್ಲಿ ಬರುವಂತಹ ಗಂತಶಾಳಿ ಪದದ ಅರ್ಥ ಇದಾಗಿದೆ. ಆಪ್ಷನ್ಸ್ ಗೋಧಿ, ಭತ್ತ, ಸಜ್ಜೆ, ತೊಗರಿ. ಇಲ್ಲಿ ಗಂತಶಾಳಿ ಅಂದ್ರೆ ಭತ್ತ ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ, ಬೌದ್ಧರೇ ಕನ್ನಡ ಭಾಷೆಯ ಆದಿಕವಿಗಳು. ಬೌದ್ಧರೇ ಕನ್ನಡ ಭಾಷೆಯ ಆದಿಕವಿಗಳು ಅಂತ ಹೇಳಿದವರು. Options T S Venkannaiah, S T Venkannaiah, Kuvempu, Bendre. ಬೌದ್ಧರೇ ಕನ್ನಡ ಭಾಷೆಯ ಆದಿಕವಿಗಳು ಅಂತ ಯಾರು ಹೇಳಿದ್ದಾರೆ ಅಂದ್ರೆ ಟಿ.ಎಸ್. ವೆಂಕಯ್ಯನವರು, ಟಿ.ಎಸ್. ವೆಂಕಣ್ಣಯ್ಯನವರು. ಮುಂದಿನ ಪ್ರಶ್ನೆ, ಸಂಕ್ಷಿಪ್ತ ಕನ್ನಡ ಸಾಹಿತ್ಯ ಚರಿತ್ರೆ, ಸಂಕ್ಷಿಪ್ತ ಕನ್ನಡ ಸಾಹಿತ್ಯ ಚರಿತ್ರೆ ಬರೆದ ಲೇಖಕರು ಯಾರು? ಆಪ್ಷನ್ಸ್ ಮರಿಯಪ್ಪ ಭಟ್ರು, ಎಂ ಮರಿಯಪ್ಪ ಭಟ್ರು, ಎಫ್ ಮರಿಯಪ್ಪ ಭಟ್ರು, ಕೆ ಮರಿಯಪ್ಪ ಭಟ್ರು. ಸಂಕ್ಷಿಪ್ತ ಕನ್ನಡ ಸಾಹಿತ್ಯ ಚರಿತ್ರೆ ಬರೆದಂತಹ ಲೇಖಕರು ಎಂ ಮರಿಯಪ್ಪ ಭಟ್ಟರು. ಮುಂದಿನ ಪ್ರಶ್ನೆ, ಚೋಳ ವಂಶದ ರಾಜರು ಪ್ರಮುಖವಾಗಿ ಈ ಧರ್ಮದ ಆರಾಧಕರಾಗಿದ್ದರು. ಆಪ್ಷನ್ ಶೈವ, ಜೈನ, ಬೌದ್ಧ, ವೈದಿಕ. ಚೋಳ ವಂಶದ ರಾಜರು ಪ್ರಮುಖವಾಗಿ ಶೈವ ಧರ್ಮದ ಆರಾಧಕರಾಗಿದ್ರು, ಶಿವನ ಭಕ್ತರಾಗಿದ್ರು ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ, ಪಂಪ ಯುಗದ ಕವಿಗಳ ಕಾವ್ಯ ವಿಷಯ ಇದಾಗಿದೆ. ಪಂಪ ಯುಗದ ಕವಿಗಳ ಕಾವ್ಯ ವಿಷಯ ಇದಾಗಿದೆ. ಆಪ್ಷನ್ಸ್ ಲೌಕಿಕ, ಧಾರ್ಮಿಕ, ಲೌಕಿಕ ಧಾರ್ಮಿಕ, ಲೌಕಿಕ ಮತ್ತು ಶೈಕ್ಷಣಿಕ. ಇಲ್ಲಿ ಪಂಪ ಯುಗದ ಕವಿಗಳ ಕಾವ್ಯ ವಿಷಯ ಏನಾಗಿದೆ ಅಂದ್ರೆ ಲೌಕಿಕ ಮತ್ತು ಧಾರ್ಮಿಕ ವಿಷಯ ಆಗಿದೆ. ಮುಂದಿನ ಪ್ರಶ್ನೆ, ವೀರ ಹಾಗೂ ರೌದ್ರ ರಸಗಳು ಪ್ರಮುಖವಾಗಿ ಈ ಕಾವ್ಯಗಳಲ್ಲಿ ಕಂಡುಬರುತ್ತವೆ. ವೀರ ಹಾಗೂ ರೌದ್ರ ರಸಗಳು. ಆಪ್ಷನ್ಸ್ ಆಗಮಿಕ, ರಾಜಕೀಯ, ಶೈಕ್ಷಣಿಕ, ಲೌಕಿಕ. ವೀರ ಹಾಗೂ ರೌದ್ರ ರಸಗಳು ಪ್ರಮುಖವಾಗಿ ಲೌಕಿಕ ಕಾವ್ಯಗಳಲ್ಲಿ ಕಂಡು ಬರುತ್ತವೆ. ವೀರ ಹಾಗೂ ರೌದ್ರ ರಸಗಳು ಪ್ರಮುಖವಾಗಿ ಲೌಕಿಕ ಕಾವ್ಯದಲ್ಲಿ ಕಂಡು ಬರುತ್ತವೆ. ಮುಂದಿನ ಪ್ರಶ್ನೆ, ಕನ್ನಡದ ಮೊದಲನೆಯ ಶತಕ ಕೃತಿಯು ಇದಾಗಿದೆ. ಆಪ್ಷನ್ಸ್ ಚಂದ್ರ ಚೂಡಾಮಣಿ ಶತಕ, ಸೋಮೇಶ್ವರ ಶತಕ, ಚಂದ್ರಾಶತಕ, ಪಂಪ ಶತಕ. ಕನ್ನಡದ ಮೊದಲನೆಯ ಶತಕ ಕೃತಿಯು ಚಂದ್ರ ಚೂಡಾಮಣಿ ಶತಕವಾಗಿದೆ. ಮುಂದಿನ ಪ್ರಶ್ನೆ, ಸಂಸ್ಕೃತಕ್ಕೆ ವಾಲ್ಮೀಕಿ ಆದಿಕವಿಯಾದರೆ ಕನ್ನಡಕ್ಕೆ ಪಂಪ ಆದಿಕವಿ ಎಂದವರು ಯಾರು? Options BM Shri, Tinam Shri, TS Venkannaiah, DR Bendre. ಇಲ್ಲಿ ಸಂಸ್ಕೃತಕ್ಕೆ ವಾಲ್ಮೀಕಿ ಆದಿಕವಿಯಾದರೆ ಕನ್ನಡಕ್ಕೆ ಪಂಪ ಆದಿಕವಿ ಅಂತ ಹೇಳಿದವರು TS ವೆಂಕಣ್ಣಯ್ಯನವರು. ಮುಂದಿನ ಪ್ರಶ್ನೆ, ಪಂಪ ಬರೆದಿರುವ ಎರಡು ಕೃತಿಗಳಲ್ಲಿ ಒಂದು ಪಂಪ ಭಾರತವಾದರೆ ಇನ್ನೊಂದು ಯಾವುದು? ಆಪ್ಷನ್ಸ್ ಆದಿಪುರಾಣ, ಗದಾಯುದ್ಧ, ಪುರಾಣ ರತ್ನ, ರನ್ನ ಕಂದ. ಇಲ್ಲಿ ಪಂಪ ಬರೆದಿರುವಂತಹ ಎರಡು ಕೃತಿಗಳಲ್ಲಿ ಒಂದು ಪಂಪ ಭಾರತವಾದರೆ ಇನ್ನೊಂದು ಆದಿಪುರಾಣವಾಗಿದೆ. ಮುಂದಿನ ಪ್ರಶ್ನೆ, ಪಂಪನನ್ನ ಕನ್ನಡದ ಕಾಳಿದಾಸ ಎಂದು ಕರೆದವರು ಯಾರು? Options BM Shri, Tinam Shri, Da Ra Bendre, Kuvempu. ಪಂಪನನ್ನ ಕನ್ನಡದ ಕಾಳಿದಾಸ ಅಂತ ಕರೆದವರು ತೀನಂ ಶ್ರೀಯವರು. ಮುಂದಿನ ಪ್ರಶ್ನೆ, ಪುರಾಣ ಚೂಡಾಮಣಿ ಎಂದು ಲೋಕವಾಸಿಯಾದಂಥ ಕೃತಿ. ಆಪ್ಷನ್ಸ್ ಶಾಂತಿ ಪುರಾಣ, ಆದಿಪುರಾಣ, ಅಜಿತ ಪುರಾಣ, ಜೀನ ಪುರಾಣ. ಪುರಾಣ ಚೂಡಾಮಣಿ ಎಂದು ಲೋಕವಾಸಿಯಾದ ಕೃತಿ ಶಾಂತಿ ಪುರಾಣವಾಗಿದೆ. ಮುಂದಿನ ಪ್ರಶ್ನೆ, ಇಂದ್ರನಂದಿಯ ಶಿಷ್ಯ ಹಾಗೂ ಜಿನಾಕ್ಷರ ಮಾಲೆಯ ಕವಿ. ಇಂದ್ರನಂದಿಯ ಶಿಷ್ಯ ಹಾಗೂ ಜಿನಾಕ್ಷರ ಮಾಲೆಯ ಕವಿ ಯಾರು ಅಂತ ಕೇಳಿದ್ದಾರೆ. ಆಪ್ಷನ್ಸ್ ರನ್ನ, ಪಂಪ, ಪೊನ್ನ, ಜನ್ನ. ಇಲ್ಲಿ ಈ ಒಂದು ಪ್ರಶ್ನೆಗೆ ಯಾವುದು ಕರೆಕ್ಟ್ ಅಂದ್ರೆ ಆಪ್ಷನ್ ನಂಬರ್ ಸಿ ಪೊನ್ನ. ಇಂದ್ರನಂದಿಯ ಶಿಷ್ಯ ಹಾಗೂ ಜಿನಾಕ್ಷರ ಮಾಲೆಯ ಕವಿ ಪೊನ್ನ. ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಸೆಷನ್. ಮುಂದಿನ ಸೆಷನ್ ಅಲ್ಲಿ ಮತ್ತಷ್ಟು ಕನ್ನಡದ ವಿಷಯಕ್ಕೆ ಸಂಬಂಧಪಟ್ಟಂತೆ ಬಹು ಆಯ್ಕೆಯ ಪ್ರಶ್ನೆಗಳನ್ನ ತೆಗೆದುಕೊಂಡು ಬರ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.